ಪ್ರತಿಯೊಬ್ಬರ ತಂದೆ ತಾಯಿಗೆ ತನ್ನ ಮಗ ಡಾಕ್ಟರ್ ಆಗಬೇಕು, ನನ್ನ ಮಗ ವಕೀಲ ಆಗಬೇಕು, ನನ್ನ ಮಗ ಇಂಜಿನಿಯರ್ ಆಗಬೇಕು ಅಂತ ಭಾವಿಸುತ್ತಾರೆ. ಹಾಗಾದರೆ ಅದಕ್ಕೆ ಸಂಬಂಧಪಟ್ಟಂಥ ಈ video ಇದೆ. ದಯವಿಟ್ಟು ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ. ನಿಮ್ಮ ಮಗನಿಗೆ ನೀವು ವಕೀಲರಾಗಿ ಮಾಡಬೇಕಾದರೆ LLBಗೆ ಸಂಬಂಧಪಟ್ಟಂಥ ಅಥವಾ ವಕೀಲರಾಗಬೇಕಾದರೆ ಏನೇನು ಬೇಕು ಅನ್ನೋದ್ರ ಬಗ್ಗೆ ಈ video.
Good morning to all of you. This is Bhairavnath Biradar, Assistant Professor in Law, JNR Laddha Law College, Sedam. ಹಾಗಾದರೆ ವಕೀಲ ಅಥವಾ ಲಾಯರ್ ಆಗಬೇಕಾದರೆ ಏನು ಮಾಡಬೇಕು? ಸೊ ಇಲ್ಲಿ ಅದರ ಬಗ್ಗೆ ನಾನು ಮಾಹಿತಿ ಕೊಡ್ತಾ ಇದ್ದೇನೆ. ನೀವು ಮುಂದೆ LLB ಮಾಡಬೇಕಾದರೆ LLB ಅಂದರೆ ಏನು ಅದನ್ನು ಹೇಳ್ಕೊಡ್ತಾ ಇದ್ದೀನಿ. LLB ಯಾರ ಮಾಡಬಹುದು, LLB ಮಾಡೋದಕ್ಕೆ ಏನು ಕ್ವಾಲಿಫಿಕೇಷನ್ ಬೇಕು, ಎಷ್ಟು ವರ್ಷದ ಕೋರ್ಸು ಮತ್ತು ಏನೇನು ಅದರಲ್ಲಿ ಓದಿರ್ತೀರಿ ಮತ್ತು ಇದು ಓದಾದ ನಂತರ ಭವಿಷ್ಯದಲ್ಲಿ ಏನೇನು ಆಪರ್ಚುನಿಟೀಸ್ ಅದಾವ, career ಆಪರ್ಚುನಿಟೀಸ್ ಏನು, ಈ ವಿಷಯಗಳನ್ನು ನಾವು ಒಂದು ಒಂದು ಹಂತವಾಗಿ ಚರ್ಚೆ ಮಾಡೋಣ. ಸೊ LLB ಅಂದರೆ ಬ್ಯಾಚುಲರ್ ಆಫ್ ಲಾಸ್ ಅಂತ ಹೇಳ್ತೀವಿ. LLB ಅಂದರೆ ಬ್ಯಾಚುಲರ್ ಆಫ್ ಲಾಸ್, ಇದು ಕಾನೂನಿನ ಒಂದು ಪದವಿಯಾಗಿದೆ. ಈ ಒಂದು ಕೋರ್ಸ್ನಲ್ಲಿ ನೀವು ಸಾಕಷ್ಟು ಕಾನೂನುಗಳನ್ನು, ಬಹಳಷ್ಟು ಕಾನೂನುಗಳನ್ನು ಓದುತ್ತೀರಿ ಮತ್ತು ಈ ಪದವಿಯನ್ನು ಪಡೆದುಕೊಂಡಿರ್ತೀರಿ. ಸೊ ಹಾಗಾದರೆ LLB course ಮಾಡಬೇಕಾದರೆ ಯಾರು ಮಾಡಬಹುದು? ಇದಕ್ಕೂ ಎರಡು ಕೋರ್ಸ್ಗಳಲ್ಲಿ ನಾವು ವಿಂಗಡಣೆ ಮಾಡ್ತೀವಿ. ಒಂದು 5 ಇಯರ್ ಕೋರ್ಸು, ಇನ್ನೊಂದು 3 years course. 5 year course ಮಾಡಬೇಕಾದರೆ ಅದು 5 ವರ್ಷದ ಕೋರ್ಸ್ ಇರುತ್ತದೆ. ಅದು PUC ಆದ ನಂತರ ನೀವು ಅದನ್ನು ಮಾಡಬಹುದು. PUC ಆದ ನಂತರ 5 ವರ್ಷದ ಕೋರ್ಸನ್ನು ನೀವು ಮಾಡಬಹುದು. ಇನ್ನೊಂದು ಕೋರ್ಸು 3 ವರ್ಷದ ಕೋರ್ಸ್ ಅಥವಾ 3 ಇಯರ್ಸ್ ಕೋರ್ಸ್ ಅಂತೇನಿದೆಯಲ್ಲ, ಇದು ಡಿಗ್ರಿ ಆದ ನಂತರ ಮಾಡಬಹುದು. ಎನಿ ಡಿಗ್ರಿ, ಯಾವುದೇ ಪದವಿ ನೀವು ಹೊಂದಿದ್ದರೆ ಅದು ಈ ಕೋರ್ಸನ್ನು ಮಾಡೋಕ್ಕೆ ನಿಮಗೆ ಅವಕಾಶ ಇದೆ. ಎನಿ ಡಿಗ್ರಿ ಇಲ್ಲಿ ನೀವು BA ಮಾಡಿರಬಹುದು, BSc ಮಾಡಿರ್ಬೋದು, BCom ಮಾಡಿರ್ಬೋದು, BCA ಮಾಡಿರ್ಬೋದು, BBA ಮಾಡಿರ್ಬೋದು, ಇಂಜಿನಿಯರಿಂಗ್ ಮಾಡಿರ್ಬೋದು, what ever it is, ಎಲ್ಲರಿಗೆ ಇಲ್ಲಿ LLB ಮಾಡೋದಕ್ಕೆ ಅವಕಾಶ ಇದೆ. 6 ಸೆಮಿಸ್ಟರ್ನಲ್ಲಿ ಓದ್ತೀರಿ. ಈ 6 ಸೆಮಿಸ್ಟರ್ನಲ್ಲಿ ಒಟ್ಟಾರೆ 32 ವಿಷಯ, ಕಾನೂನದ ವಿಷಯಗಳನ್ನು ಓದಿರ್ತೀರಿ. ಅದರಲ್ಲಿ 4 ಪ್ರಾಕ್ಟಿಕಲ್ ಸಬ್ಜೆಕ್ಟ್ಸ್ ಇರ್ತಾವ, ಮಿಕ್ಕಿದೆಲ್ಲ ಥಿಯರಿ ಸಬ್ಜೆಕ್ಟ್ ಇರ್ತಾವ. ಸೊ ಈ ರೀತಿಯಲ್ಲಿ ಸಾಕಷ್ಟು ಕಾನೂನುಗಳನ್ನು, 32 ಕಾನೂನುಗಳನ್ನು ನೀವು ಇಲ್ಲಿ ಓದ್ತೀರಿ ಅಂತ ಹೇಳಬಹುದು. 32 ಕಾನೂನಲ್ಲಿ ವಿಷಯಗಳು ಹೇಳಬೇಕಾದರೆ ಸಾಮಾನ್ಯವಾಗಿ ಫ್ಯಾಮಿಲಿ ಲಾ ಅಂತ ಓದ್ತೀರಿ. ಫ್ಯಾಮಿಲಿ ಲಾನಲ್ಲಿ ಹಿಂದೂ ಲಾ ಬರುತ್ತದೆ, ಮುಸ್ಲಿಂ ಲಾ ಬರುತ್ತದೆ, ಆಮೇಲೆ IPC ಅಂತಿರುತ್ತೆ, CRPC ಅಂತಿರುತ್ತದೆ, ಎವಿಡೆನ್ಸ್ ಅಂತಿರುತ್ತದೆ, CPC ಅಂತಿರುತ್ತದೆ, ಲ್ಯಾಂಡ್ ಲಾಸ್ ಇರುತ್ತದೆ, ಭಾರತದ ಸಂವಿಧಾನ ಇರುತ್ತದೆ, ಲಾ ಆಫ್ ಟಾರ್ಟ್ಸ್ ಇರುತ್ತದೆ, ಕಾಂಟ್ರಾಕ್ಟ್ ಇರುತ್ತದೆ ಮತ್ತು ಇಂಟರ್ನ್ಯಾಷನಲ್ ಲಾ ಇರುತ್ತದೆ. ಈ ರೀತಿಯಲ್ಲಿ ನಮ್ಮ ಸುತ್ತಮುತ್ತಲಿನಲ್ಲಿರುವ ಸಾಕಷ್ಟು ಕಾನೂನಕ್ಕೆ ಸಂಬಂಧಪಟ್ಟಂಥ ವಿಷಯಗಳನ್ನು ಈ ಸಿಲೆಬಸ್ನಲ್ಲಿ 32 ಸಬ್ಜೆಕ್ಟ್ಗಳಲ್ಲಿ ವಿಂಗಡಣೆ ಮಾಡಿದೆ. ಇದೇ ವಿಷಯಗಳನ್ನು ನೀವು ಓದ್ತೀರಿ. ಹಾಗಾದರೆ ಈ ವಿಷಯಗಳನ್ನು ಅಥವಾ ಈ ಒಂದು LLB ಕೋರ್ಸನ್ನು ನಾವು ಯಾವ ಮೀಡಿಯಂನಲ್ಲಿ ಮಾಡಬಹುದು ಅಂತ ಹೇಳಬೇಕಾದರೆ, ಇದು ಎರಡು ಮೀಡಿಯಂನಲ್ಲಿ ಮಾಡೋಕ್ಕೆ ಅವಕಾಶ ಇದೆ. ಒಂದು ಇಂಗ್ಲೀಷ್ ಮೀಡಿಯಂನಲ್ಲಿ ಮಾಡಬಹುದು, ಎರಡನೇದ್ದು ಕನ್ನಡ ಮೀಡಿಯಂನಲ್ಲಿ ಕೂಡ ಮಾಡಬಹುದು. ಸೊ ಇದು ಕನ್ನಡ ಮೀಡಿಯಂದವರಿಗೆ ಒಂದು ಒಳ್ಳೆಯ ಅವಕಾಶ. ಅವರು ಸಂಪೂರ್ಣವಾಗಿ ಕನ್ನಡ ಮಾಧ್ಯಮದಲ್ಲಿ ಈ ಕೋರ್ಸನ್ನು ಮಾಡಬಹುದು. ಹಾಗಾದರೆ ಈ ಕೋರ್ಸ್ ಮಾಡೋದಕ್ಕೆ ಏನು ಕ್ವಾಲಿಫಿಕೇಷನ್ ಬೇಕು, ಎಷ್ಟು ಪರ್ಸೆಂಟೇಜ್ ಬೇಕು? ಸಾಮಾನ್ಯವಾಗಿ ಇಲ್ಲಿ GMದವರಿದ್ದರೆ 45% ಬೇಕು, OBCದವರಿಗೆ 42% ಮತ್ತು SC STದವರಿಗೆ 40% ಡಿಗ್ರಿನಲ್ಲಿದ್ದರೆ ಸಾಕು, ಅವರು ಈ ಕೋರ್ಸ್ಗೆ ಎಲಿಜಿಬಲ್ ಆಗಿರುತ್ತಾರೆ. ಈಗ ಈ ಕೋರ್ಸನ್ನು ಕಂಪ್ಲೀಟ್ ಮಾಡಿದಾಗ ಮುಂದೆ ಕರಿಯರ್ನಲ್ಲಿ ಏನು ಆಪರ್ಚುನಿಟಿ, ಮುಂದೆ ಭವಿಷ್ಯದಲ್ಲಿ ಯಾವ ಆಪರ್ಚುನಿಟೀಸ್ ಅಥವಾ ಅವಕಾಶಗಳದಾವ ಅವರಿಗೆ ಅಂತ ಹೇಳಬೇಕಾದರೆ, ಮೊದಲನೇದಾಗಿ ಅವರು ತಮ್ಮ ವಕೀಲ ವೃತ್ತಿ ಮಾಡಬಹುದು. ಖಾಸಗಿಯಾಗಿ ಪ್ರೈವೇಟಾಗಿ ವಕೀಲರಾಗಿ ತಮ್ಮ ವಕೀಲ ವೃತ್ತಿ ಮಾಡಬಹುದು. ಎರಡನೇದಾಗಿ ಅವರು ಸರ್ಕಾರಿ ವಕೀಲ ಕೂಡ ಆಗೋಕ್ಕೆ ಅವಕಾಶ ಇದೆ. ಸರ್ಕಾರ ಕಡೆಯಿಂದ ಕೆಲವು ಎಕ್ಸಾಮಿನೇಷನ್ ಕಂಡಕ್ಟ್ ಮಾಡ್ತಾರೆ. ಆ ಎಕ್ಸಾಮಿನೇಷನಲ್ಲಿ ಓದಿ ಪಾಸ್ ಆಗಿದ್ದರೆ ನೀವು ಸರ್ಕಾರಿ ವಕೀಲ ಕೂಡ ಆಗಬಹುದು. ಮೂರನೇದು, ನೀವು ಮತ್ತೆ ಜಡ್ಜ್ ಕೂಡ ಆಗಬಹುದು. ಜಡ್ಜ್ ಆಗಬೇಕಾದ್ರೆ ಅಲ್ಲಿ ಕೂಡ ಕಾಂಪಿಟೇಟಿವ್ ಎಕ್ಸಾಮ್ಸ್ ಇರ್ತಾವೆ. ಆ ಎಕ್ಸಾಮನ್ನು ಬರೆದು ಜಡ್ಜ್ ಕೂಡ ಆಗಬಹುದು. ಅಥವಾ ಯಾವುದೇ ಬ್ಯಾಂಕಿನಲ್ಲಿ ಲೀಗಲ್ ಅಡ್ವೈಸರ್ ಅಂದರೆ ಕಾನೂನು ಸಲಹಾಗಾರ ಕೂಡ ಆಗಿ ಕಾರ್ಯನಿರ್ವಹಿಸಬಹುದು. ಅಥವಾ ಕಾರ್ಪೊರೇಟ್ ಸೆಕ್ಟರ್ನಲ್ಲಿ ಅಂದರೆ ಕಂಪನಿಗಳಲ್ಲಿ ಕೂಡ ನಿಮಗೆ ಕಾನೂನು ಸಲಹೆಗಾರಾಗಿ ಆಯ್ಕೆಯನ್ನು ಮಾಡ್ತಾರೆ. ಅದೇ ರೀತಿಯಲ್ಲಿ ಟ್ಯಾಕ್ಸ್ ಪ್ರಾಕ್ಟಿಷನರ್ ಆಗಿ ಕೂಡ ನೀವು ಕಾರ್ಯನಿರ್ವಹಿಸಬಹುದು. ಇದನ್ನು ಹೊರತುಪಡಿಸಿ ಸರ್ಕಾರದಲ್ಲಿರ್ತಕ್ಕಂಥ ಹಲವು ಇಲಾಖೆಗಳಲ್ಲಿ ಕಾನೂನಿಗೆ ಸಂಬಂಧಪಟ್ಟಂಥ ಕೆಲವು ಹುದ್ದೆಗಳನ್ನು ಇರುತ್ತವೆ. ಆ ಹುದ್ದೆಗಳಿಗೆ ಕೂಡ ನೀವು ಅಪ್ಲೈ ಮಾಡಿ ಅಲ್ಲಿ ಕೂಡ ಸರ್ಕಾರದ ಡಿಪಾರ್ಟ್ಮೆಂಟ್ನಲ್ಲಿ ಕೂಡ ನೀವು ವಕೀಲರಾಗಿ ಕಾರ್ಯವನ್ನು ಅಂದರೆ ಕಾನೂನು ಸಲಹಾಗಾರನಾಗಿ ಕಾರ್ಯ ನಿರ್ವಹಿಸಬಹುದು. ಈ ರೀತಿಯಲ್ಲಿ ನಾನಾ ಥರದ ಭವಿಷ್ಯದಲ್ಲಿ ಅವಕಾಶ ಒದಗಿಸಿಕೊಡುವ ಒಂದು ಒಳ್ಳೆಯ ಕೋರ್ಸ್ ಅಂದರೆ LLB course. So ಹಾಗಾಗಿ ಯಾರು ಡಿಗ್ರಿ ಮುಗಿಸ್ಕೊಂಡು ಕುಂತಿದ್ದೀರಾ ಅಥವಾ PUC ಮುಗಿಸ್ಕೊಂಡು ಮುಂದೆ ವಕೀಲರಾಗಬೇಕು ಅಂದ್ಕೊಂಡಿದ್ದಾರಾ, ಅವರಿಗಾಗಿ ಇದು ಒಂದು ಒಳ್ಳೆಯ ಅವಕಾಶ. ಕನ್ನಡದಲ್ಲಿ ಮತ್ತು ಇಂಗ್ಲೀಷ್ನಲ್ಲಿ ಎರಡೂ ಮಾಧ್ಯಮದಲ್ಲಿ ಬರೆಯೋಕ್ಕೆ ಅವಕಾಶ ಇದೆ. ಈವಾಗಲೇ ನಿಮ್ಮ ಸಮೀಪದ ಕಾಲೇಜಿಗೆ ಭೇಟಿಯಾಗಿ ನಿಮ್ಮ ಅಡ್ಮಿಷನನ್ನು ಮಾಡಿ ಅಂತ ಹೇಳಿ, ಈ ಒಂದು ಮಾಹಿತಿಯನ್ನು ಚೆನ್ನಾಗಿ ಅನಿಸಿದರೆ ಈ ಒಂದು ನನ್ನ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಇದಕ್ಕೆ ಸಂಬಂಧಪಟ್ಟಂಥ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಾದರೆ ಕಾಮೆಂಟ್ ಮಾಡಿ. Thank you, thank you very much.